ಆಪ್ತ ಸಚಿವರ ಜೊತೆ ಸಿಎಂ ಏಕಾಏಕಿ ಸಭೆ ಮಾಡಿರುವುದೇಕೆ? ನಾನಾ ಚರ್ಚೆಗಳಿಗೆ ಗ್ರಾಸವಾಗ್ತಾ ಇದೆ ಸಿದ್ದರಾಮಯ್ಯ ಅವರು ಮಾಡಿರುವಂಥ ಈ ಒಂದು ಸಭೆ. ಸರ್ಕಾರಕ್ಕೆ 2 ವರ್ಷ ಪೂರ್ಣವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಒಪ್ಪಂದದ ಪ್ರಕಾರ ಸಿಎಂ ಸ್ಥಾನಕ್ಕೆ DK Shivakumar ಅವರು ಡಿಮ್ಯಾಂಡ್ ಇಡಬಹುದು. ಒಪ್ಪಂದ ಆಗಿದೆಯೋ ಆಗಿಲ್ವೋ ಅದೊಂಥರ ಯಕ್ಷ ಪ್ರಶ್ನೆ ಅದು. ದೆಹಲಿಯಲ್ಲಿ ಅವತ್ತು ಸಿದ್ದರಾಮಯ್ಯನವರು DK Shivakumar ಅವರಿಗೆ ಮಾತ್ರ ಗೊತ್ತು ಏನು ನಡೆದಿದೆ ಈ ಒಂದು ಮೀಟಿಂಗ್ ಪ್ರಕಾರವಾಗಿ. ಸ್ವಲ್ಪ ಅರ್ಧ ಅವಧಿಗೆ ಸಿದ್ದರಾಮಯ್ಯನವರು, ಇನ್ನರ್ಧ ಅವರಿಗೆ DKಶಿ ಅಂತ ಆಯ್ತಾ ಅಂತ ಕೇಳಿದ್ರೆ ಯಾರೊಬ್ಬರು ಸರಿಯಾದಂಥ ಉತ್ತರವನ್ನಂತೂ ಕೊಟ್ಟಿಲ್ಲ. ಒಪ್ಪಂದದ ಪ್ರಕಾರ ಅಕಸ್ಮಾತ್ ಏನಾದರೂ ಆ ಥರ ಒಪ್ಪಂದ ನಡೆದು DK Shivakumar ಅವರು ನನಗೀಗ ಮುಖ್ಯಮಂತ್ರಿಯ ಅವಧಿ ನನಗೆ ಕೊಡಬೇಕು ಅಂತ ಏನಾದರೂ ಕೇಳಿದ್ರೆ ಏನು ಕಥೆ? ಸಿಎಂ ಸ್ಥಾನ ಬಿಟ್ಕೊಟ್ಬಿಡಿ ಅಂತ ಹೇಳಿ ಹೈಕಮಾಂಡ್ ಮೂಲಕ DK Shivakumar ಒತ್ತಡವನ್ನು ಹಾಕಿಸಿದ್ರೆ ಆಗೇನು ಕಥೆ? DKಶಿ ಒತ್ತಡಕ್ಕೆ ಸಿಎಂ ಸಿದ್ದರಾಮಯ್ಯನವರು ತಲೆಬಾಗ್ತಾರಾ? ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಲ್ಲಿ. ಹೀಗಾಗಿನೇ ನಿನ್ನೆ ಆಪ್ತ ಸಚಿವರ ಜೊತೆಗೆ ಸಿಎಂ ಸಮಾಲೋಚನೆ ಕೂಡ ಮಾಡಿರಬಹುದು. ಹೈಕಮಾಂಡ್ ಒತ್ತಡ ಬಂದರೆ ನೀವೆಲ್ಲರೂ ನನ್ನ ಪರ ನಿಲ್ಲಬೇಕು ಅನ್ನೋ ಮಾತುಕತೆ ಕೂಡ ಆಡಿರಬಹುದು. ಜೊತೆಗೆ ಪಕ್ಷದ ಅಧ್ಯಕ್ಷ ಸ್ಥಾನ ತಮ್ಮ ಆಪ್ತರಿಗೆ ಕೊಡಿಸಬೇಕು ಎನ್ನುವುದರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ. ಅಧ್ಯಕ್ಷ ಸ್ಥಾನ DK Shivakumar ಅವರಿಂದ ಬೇರೆಯವರಿಗೆ ಹೋಗೋದೇ ನಿಜ ಆದರೆ DK Shivakumar ಅವರು ಸುಮ್ಮನೆ ಆಯ್ತಪ್ಪ ನಾನು kpcc ಅಧ್ಯಕ್ಷನೂ ಬೇಡ, ಮುಖ್ಯಮಂತ್ರಿ ಸ್ಥಾನ ನನಗೆ ಬೇಡ ಅಂತ ಸುಮ್ಮನೆ ಇದ್ದು ಬಿಡ್ತಾರಾ? ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಅದು ಈ kpcc ಅಧ್ಯಕ್ಷ ಸ್ಥಾನ ಬಿಡಬಹುದು ಅವರು. ಅದೂ ಇಲ್ಲದೆ ಇದು ಇಲ್ಲದೆ ಇರ್ತಾರ ಅಂತ ಅದು ಇನ್ನೊಂದು ರಾಜಕೀಯ ಪ್ರಶ್ನೆ ಅದು. SC ST ಅಂತ ಬಂದರೆ KN Rajanna ಕೂರಿಸುವಂಥ ಲೆಕ್ಕಾಚಾರ ಇದೆ ಅಲ್ಲಿ. ಲಿಂಗಾಯತ ಅಂತ ಬಂದರೆ MB Patil, Ishwar Khandre ಅಂತ ಒಂದು ಮಾತಿದೆ. ಒಕ್ಕಲಿಗ ಅಂತ ಬಂದರೆ ಕೃಷ್ಣ ಬೈರೇಗೌಡರಿಗೆ ಕೂಡಿಸ್ಬಿಡ್ಬೇಕು ಅಂತ ಹೇಳಿ ಒಂದು ಚರ್ಚೆ ಕೂಡ ಅಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ.